ನೀವು Chitraloka ದಲ್ಲಿ ವೀರೇಶ್ ಅವರು ಸುದೀರ್ಘವಾಗಿ ಮಾಡಿರ್ತಕ್ಕಂತಹ ಇಂಟರ್ವ್ಯೂಲಿ ನೋಡಬಹುದು. ದಯವಿಟ್ಟು ಯೂಟ್ಯೂಬ್ನಲ್ಲಿ Chitraloka ದಲ್ಲಿ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಶುಭವಾಗಲಿ.
ಆದ್ಮೇಲೆ ನಮಸ್ಕಾರ, ನಾನು KM Veeresh, Chitraloka ಸಂಪಾದಕ. ಯಾರ್ಯಾರು ವಿಡಿಯೋಗಳು ನೋಡ್ತಾ ಇದ್ರಿ, Chitraloka ವಿಡಿಯೋಗಳು ನೋಡ್ತಾ ಇದ್ರಿ, ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾನು ಅಣ್ಣ ಅವರ ಸ್ನೇಹದ ಬಗ್ಗೆ ಅಂತ ಅಂದ್ಬಿಟ್ಟು ನಾನೇನ ಮಾತಾಡೋಕ್ಕೆ ಅಂತ ಬಂದ ನನ್ನ ಕಣ್ಮುಂದೆ ಬರೋದು ಎರಡು ಹೆಸರು. ಅಫ್ಕೋರ್ಸ್ ನಾನು ಇಲ್ಲಿ ಕೂತಿದ್ದೀನಿ, ಈ ಮನೆಯಲ್ಲಿರುವಂಥ shankar ashwath ಅವರ ಫಾದರು ಅಶ್ವಥ್ ಅವರು, ಆತ್ಮೀಯ ಸ್ನೇಹಿತರ ಅಣ್ಣವರು. ಮತ್ತೊಬ್ಬ ಸ್ನೇಹಿತರು ಅಂತ ಇದ್ದಿದ್ದು ಅಂದರೆ ಅವರ ಮಾತು ಸಹ ಮೀರದೇ ಇದ್ದಂಥ ವ್ಯಕ್ತಿ ರಾಜಣ್ಣ ಅವರಾದಾಗ ಆ ವ್ಯಕ್ತಿ ತಿಪಟೂರು ರಾಮಸ್ವಾಮಿ. ಅನೇಕ ಸಲ ತಿಪಟೂರು ರಾಮಸ್ವಾಮಿ ಅವರು ಹತ್ರ ಮಾತಾಡಿದ್ದಾರೆ. ಅದ್ರ ಜೊತೆಗೆ Chitraloka ದಲ್ಲಿ ಅವರ ಸಂದರ್ಶನಗಳೂ ಇದೆ. ಅಣ್ಣವರು ಏನನ್ನ ಸಹಾಯ ಮಾಡಬೇಕು ಗೆಳೆಯನಿಗೆ ಅಂತ ಅಂದ್ಬಿಟ್ಟು ಅವ್ರ ಮನೆಗೆ ಅಂತ ಹೋದಾಗ ಎಲ್ಲ ಸತಿನೂ ನಿರಾಕರಿಸಿದ್ದಾರೆ ತಿಪಟೂರು ರಾಮಸ್ವಾಮಿ ಅವರು. ಆ ಥರದ ಇನ್ಸಿಡೆಂಟ್ಗಳು ಈ ಮನೇಲಿ ನಡೆದಿತ್ತಾ ಅಣ್ಣವರು ಬಂದಾಗ ಅಂತ ಅಂದ್ಬಿಟ್ಟು ಒಂದು ಪ್ರಶ್ನೆನ ಈಗ ನಾನು shankar ashwath ಅವ್ರು ಕೇಳ್ತಿದ್ದೀನಿ. ಏನು ಹೇಳ್ತಾರೆ ನೋಡೋಣ.
ತೊಂಬತ್ತೆಂಟು ತೊಂಬತ್ತ ಒಂಬತ್ತನೇ ಇಸ್ವಿಲಿ ನನ್ನ ತಾಯಿಗೆ ಹಾರ್ಟ್ ಪ್ರಾಬ್ಲಮ್ ಆಗಿ ಹಾರ್ಟ್ ಬೈಪಾಸ್ ಸರ್ಜರಿ ಆಗಬೇಕು ಅನ್ನೋ ವಿಷಯ ಬರುತ್ತೆ. ಆವಾಗ ಮೈಸೂರಲ್ಲಿ ವ್ಯವಸ್ಥೆ ಇರಲ್ಲ, ಬೆಂಗಳೂರಲ್ಲೇ ಮಾಡಿಸ್ಬೇಕಾಗತ್ತೆ. ಮನೇಲಿ ಒಳಗಡೆ ತಾಪತ್ರಯ ಇರುತ್ತೆ, ನಮಗೆ ಗೊತ್ತಿರಲ್ಲ. ಯಾಕೆಂದರೆ ನನ್ನ ತಂದೆ ಆದಷ್ಟು ಹೇಳದ್ನಲ್ಲ, ಇನ್ನೊಬ್ಬರ ಹಂಗಲ್ಲಿರಬಾರ್ದು, ಪರಾಧೀನ ಆಗಬಾರ್ದು ಅನ್ನೋ ತತ್ವದಲ್ಲೇ ಅವರು ಬದುಕ್ತಾ ಇರೋವಂಥ ಮನುಷ್ಯ. ಹಾಗಿದ್ದಾಗ ಆ ಸಮಯದಲ್ಲಿ ಸುಮಾರು ಐದೂವರೆ ವರ್ಷಗಳ ಕಾಲ ಚಿತ್ರರಂಗದಿಂದ ನಿರ್ಗಮಿಸಿದ್ದು ವಾಪಸ್ಸು ಅಣ್ಣವ್ರಿಗೋಸ್ಕರ ಶಬ್ದವೇದಿಗೆ ಬರ್ತಾರೆ. ಶಬ್ದವೇದಿಗೆ ಬಂದು ಚಿತ್ರ ಎಲ್ಲ ಕಂಪ್ಲೀಟ್ ಆದ ಮೇಲೆ ಡಬ್ಬಿಂಗ್ ಅನ್ನೋ ಒಂದು ಪ್ರೋಸೆಸಿಂಗ್ ಆಗತ್ತೆ. ಅಲ್ಲಿವರೆಗೂ ಆ ಘಟನೆ ಪ್ರಕಾರ ಏನಾಗುತ್ತೆ ಅಂತಂದರೆ, ನಾನು ತಿಳ್ಕೊಂಡ ರೀತಿ, ನಾನು ಗಮನಿಸಿದ ರೀತಿ, ಅಣ್ಣವ್ರ ಪಿಕ್ಚರ್ಗೆ ಯಾವುದಕ್ಕೆ ಶೂಟಿಂಗ್ ಹೋದರೂ ಆ ಖರ್ಚು ವೆಚ್ಚ ಅಲ್ಲಿ ಏನು ನಡೆಯುತ್ತೆ ಅದು ಅಲ್ಲಲ್ಲೇ ತೊಗೊಳ್ತಿದ್ರಂತೆ, ಅದು ಕ್ಲಿಯರ್ ಆಗಿಬಿಡ್ತಿತ್ತು. ಬಟ್ ಈ ಸಂಭಾವನೆಗೆ ಕೊಡಬೇಕಾದಂತಹ ವಿಷಯ ಬಂದಾಗ ಡಬ್ಬಿಂಗ್ ಎಲ್ಲ ಆದ ಮೇಲೆ ಪಡಿತಿದ್ರಂತೆ.
ಯಾಕೆ ಸಾಮಾನ್ಯವಾಗಿ ಒಬ್ಬ ಆರ್ಟಿಸ್ಟು ಡಬ್ಬಿಂಗ್ ಹೋಗೋಕ್ಕೆ ಮುಂಚೆನೇ ಕ್ಲಿಯರ್ ಮಾಡ್ಕೋಬೇಕು ಅಂತಂದರೆ, ಎಷ್ಟೋ ಕಂಪ್ನಿಯವರು ಡಬ್ಬಿಂಗ್ ಆದಮೇಲೆ ಆರ್ಟಿಸ್ಟ್ಗೆ ಯಾವ ಒಂದು ಅದರ ಹತೋಟಿನೂ ಇರಲ್ಲ, ಅವ್ರು ರಿಲೀಸ್ ಮಾಡ್ಕೋತಾರೆ, ಆಮೇಲೆ ಆರ್ಟಿಸ್ಟಿಗೆ ದುಡ್ಡು ಸಿಕ್ಕಲ್ಲ ಅನ್ನೋ ಪದ್ಧತಿ ಪ್ರಕಾರ ಡಬ್ಬಿಂಗಿಗೆ ಮುಂಚೆ ದುಡ್ಡು ಇಸ್ಕೊಂಡು ಎಲ್ಲ ಕಂಪ್ಲೀಟ್ ಮಾಡ್ಕೋತಿದ್ರು. ಅದು ಈಗಲೂ ರೂಢಿಲೇ ಇರೋದು. ಆದರೆ ಅಣ್ಣವ್ರ ಕಂಪ್ನಿಯಲ್ಲಿ ಡಬ್ಬಿಂಗು ಆದಮೇಲೆ ಅವ್ರು ಯಾವಾಗ ಕೊಡ್ತಾರೋ ಅವಾಗ ಇಸ್ಕೋತಿದ್ದಾರಂತೆ. ಇದು ವಿಷಯ. ಸೊ ಅವಾಗ ಏನಾಗುತ್ತೆ, ಆ ತೊಂಬತ್ತೊಂಬತ್ತನೇ ಇಸ್ವಿಲಿ ಶಬ್ದವೇದಿ ಮಾಡಿದಾಗ ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆಗಿರುತ್ತೆ. ಅವರಿಗೆ ಸಂಭಾವನೆ ಕಡೆ ಬರಬೇಕಾಗಿದ್ದು ತೊಗೊಂಡಿರಲ್ಲ, ಕೊಟ್ಟಿರಲ್ಲ ಅಂತ ಅನ್ಕೋಬೇಡಿ, ತೊಗೊಂಡಿರಲ್ಲ. ಹಾ ಮಾಡ್ಕೋಬೇಕು. ಯಾಕೆ ಅಂತಂದ್ರೆ ನೀವು ಯಾವುದನ್ನು ಬೇಕಾದ್ರೆ ಅಪಾರ್ಥ ಮಾಡ್ಕೊಳ್ಳೋದಕ್ಕೆ ಚಾನ್ಸ್ ಇದೆ. ಓ ಅಣ್ಣವ್ರು ದುಡ್ಡೇ ಕೊಟ್ಟಿರಲಿಲ್ಲ ಅಲ್ಲ, ಅಶ್ವತ್ಥವ್ರು ತೊಗೊಂಡಿರಲ್ಲ. ಈಗ ನೀವು ಅದೇ ಹೇಳಿದಿರಲ್ಲ, ಅದನ್ನೇ ಹೇಳಿರ, ತೊಗೊಂಡಿರಲ್ಲ. ಸೊ ಆದರೆ ಈ ಸಲ ಏನಾಗುತ್ತೆ, ತನ್ನ ಹೆಂಡತಿಗೆ ಉಪಚಾರಕ್ಕೆ ಅಂದರೆ ಚಿಕಿತ್ಸೆಗೋಸ್ಕರ ಹಣದ ಅಗತ್ಯ ಬಿದ್ದು ಬೇರೆ ವಿಧಿ ಇಲ್ಲದೆ ಚೆನ್ನ ಅವ್ರಿಗೆ ಫೋನ್ ಮಾಡ್ತಾರೆ. ಚೆನ್ನ, ಇದುವರೆಗೂ ನಾನು ಯಾವತ್ತೂ ಆ ಥರ ಅಪೇಕ್ಷಿಸಿರ್ಲಿಲ್ಲಪ್ಪ, ನಾನು ಈ ಥರ ನಡ್ಕೋತಿದ್ದೆ, ಆದರೆ ಈ ಸಲ ಮುಂಚಿತವಾಗಿ ಹಣ ಕೇಳ್ತಾ ಇದ್ದೀನಿ, ಅಂದರೆ ಡಬ್ಬಿಗೆ ಮುಂಚಿತವಾಗಿ ಹಣ ಕೇಳ್ತಿದ್ದೀನಿ, ನನ್ನ ಹೆಂಡತಿಗೆ ಈ ಥರ ಚಿಕಿತ್ಸೆಗೋಸ್ಕರ ಬ್ಯಾಂಗ್ಳೂರಿಗೆ ಕರ್ಕೊಂಡು ಬರಬೇಕು. ಹಾಗೆ ತಕ್ಷಣ ಅದೇ ವಿತಿನ್ ನೋ ಟೈಮ್ ಅನ್ನೋ ಮಾತಿದೆಯಲ್ಲ, ಕ್ಷಣದ ಅರ್ಧದಲ್ಲಿ ಆ ಥರ ಎಲ್ಲ ಅರೇಂಜ್ ಆಯಿತು. ಅಶ್ವತ್ಥವ್ರಿಗೆ ಬರಬೇಕಾದ ಹಣನೂ ಬಂದ್ಬಿಡ್ತು. ನನ್ನ ತಾಯಿ ಆಪ್ರೇಷನ್ನು ಆಯಿತು. ಆದರೆ ಅಷ್ಟಕ್ಕೆ ನಿಲ್ಲಿಲ್ಲ. ಯಾಕೆಂದರೆ ಇಲ್ಲಿ ರಾಜ ಅಶ್ವಥ್ ಅವರ ಸಂಬಂಧನೂ ಹೇಳ್ತಾ, ಅವರಿಬ್ಬರ ನಡುವೆ ಇದ್ದಂತಹ ಒಂದು ಪವಿತ್ರವಾದ ಬಂಧನನೂ ಹೇಳ್ತಾ, ಈ ಒಂದು ಒಳ್ಳೆ ವಿಷಯನ ನಾಲ್ಕು ಜನಕ್ಕೆ ಮುಟ್ಸೋ ಅಷ್ಟೇ ನನಗೆ ಉದ್ದೇಶ. ನಮ್ಮಪ್ಪನಾದರೂ ಹೊಗಳ್ಕೋಬೇಕು, ಇನ್ನೊಂದೇನೋ ಹೊಗಳ್ಬೇಕು ಅನ್ನೋದಲ್ಲ, ನಾಡದ ವಿಷಯ ಹೇಳ್ತಾ ಇದ್ದೀನಿ. ರಾಜ್ಕುಮಾರ್ ಕಿವಿಗೆ ಬೀಳುತ್ತೆ ಶಾರದಮ್ಮನವರಿಗೆ, ಅಂದರೆ ನನ್ನ ತಾಯಿಗೆ, ಅಂದರೆ ಮಿಸಸ್ ಅಶ್ವಥ್ ಅವರಿಗೆ ಆಪ್ರೇಷನ್ ಇಂಥ ಜಾಗದಲ್ಲಿ ಬ್ಯಾಂಗ್ಳೂರು ಸೌತ್ ಇಂಡಿಯಾ ಹಾಸ್ಪಿಟ್ಲಲ್ಲಿ ಆಗಿತ್ತು, ಎಲ್ಲಾಗಿದೆ ಅಂತ ರಾಜ್ಕುಮಾರ್ ಅವರು ಆಸ್ಪತ್ರೆಗೆ ಶಾರದಮ್ಮ ಅವ್ರನ್ನ ನೋಡೋಕ್ಕೆ ಬರ್ತಾರೆ. ನಾನು ಇದ್ದೆ ಅವತ್ತು. ಇದ್ದಾಗ ನನ್ನ ತಂದೆಗೆ ಯೋಚನೆ ಆಗಿತ್ತು, ಯಾರನ್ನೂ ನೋಡೋಕ್ಕೆ ಬಿಡ್ತಿರ್ಲಿಲ್ಲ. ಅಂಥದ್ರಲ್ಲಿ ನಾವು ರಾಜ್ಕುಮಾರ್ ಬಂದರೆ ಬಿಡಲ್ಲ ಅಂದ್ಬಿಟ್ರೆ ತಲೆ ತಗ್ಸ್ಬೇಕಾಗತ್ತೆ, ಪಾಪ ಆ ದೊಡ್ಡ ವ್ಯಕ್ತಿಗೆ ಏನಾರ ಅವಮಾನ ಆಗ್ಬಿಡುತ್ತೆ ತನ್ನಿಂದಾಗಿ. ಎಂತ ರೀ, ಯಾರಿಗೋ ಅವಮಾನ ಆಗುತ್ತೆ, ಯಾರನ್ನೂ ಬಿಡಲಿಲ್ಲ ಅಂದರೆ ಯಾರು ತಪ್ಪು ತಿಳ್ಕೊಂಡ್ಬಿಡ್ತಾರೆ, ಬೇಸರ ಪಟ್ಕೋತಾರೆ. ಯಾರು ಈಗಿನ ಕಾಲದಲ್ಲಿ ಅರ್ಥ ಮಾಡ್ತಾರೆ, ಕ್ಲೀನಾಗಿ ಹೇಳ್ತಾರೆ, ನಾವೇನು ಮಾಡೋಗುತ್ತೆ, ಅವ್ರು ಬಿಡಲಿಲ್ಲ ಅದಕ್ಕೋಸ್ಕರ ಅಯ್ಯೋ ಸಾರಿ ಗುರು ಆ ಥರ.
ಆ ಥರದ್ದೆಲ್ಲ ಸಂಬಂಧ ಅದು. ಎಷ್ಟು ಜನ್ಮಗಳ ಸಂಬಂಧನೋ ಏನೋ. ಅಪ್ಪ ಮಗನಾಗ ನಾನೇ ನಾನು ರಾಜ್ಕುಮಾರು ಅಶ್ವಥ್ ಅವರು ಅಭಿನಯಿಸ್ತಾರಲ್ಲ ತೆರೆ ಮೇಲೆ, ಹಾಗೆ ನಾವು ಇರಲಿಲ್ಲ, ನಾವು ಬೇರೆ ಥರ ಇದ್ವು, ಆದರೆ ಬೇರೆ ಪ್ರಶ್ನೆ. ಅಂಥ ಒಳ್ಳೆ ಬಾಂಧವ್ಯ. ರಾಜ್ಕುಮಾರ್ ಬರ್ತಾರೆ, ಬಂದು ಅವ್ರನ್ನ ಸೆಕ್ಯೂರಿಟಿಯವ್ರು ಕರ್ಕೊಂಡೋಗಿ ತೋರಿಸ್ತಾರೆ, ಮಾಡ್ತಾರೆ ಎಲ್ಲ. ರಾಜ್ಕುಮಾರು ಹಾಂ ಬಿಡ್ತಾರೆ.
ಬಿಟ್ರ ಹೊರಗಡೆಗೆ?
ರಾ ಅಯ್ಯೋ ಅವರೇ ಒಂಥರ ರೆಡ್ ಕಾರ್ಪೆಟ್ welcome ಥರ ಮಾಡಿ ಕರ್ಕೊಂಡು ಹೋಗ್ತಾರೆ. ನಮ್ಮಪ್ಪ ವರಿ ಮಾಡ್ಕೊಂಡಿದ್ರು, ಏ ನೀ ಯಾಕೆ ವರಿ ಮಾಡ್ಕೋತೀಯಪ್ಪ, ಅವ್ರು ಬರ್ದು
ಅಲ್ಲ, ಹೇಳಿದ್ರ ಹಾಸ್ಪಿಟ್ಲ್ ಅವ್ರಿಗೆ ರಾಜ್ಕುಮಾರ್ ಅಣ್ಣವ್ರು ಬರ್ತಾವ್ರೆ ಅಂತ?
ಇಲ್ಲ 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 ಹೇಳಿದ್ರೆ ಗಲಾಟೆ ಆಗುತ್ತೆ ಅಂತ ನಮ್ಮಪ್ಪಂಗೆ ಭಯ.
ಮತ್ತೆ
ನಮ್ಮಪ್ಪಂಗೆ ಭಯ, ಯಾವನಾರು ತಡೆದ್ಬಿಟ್ರೆ ಏನಪ್ಪ ಮಾಡೋದು, ಹೇಳ್ಬಿಟ್ರೆ ಮುಂಚೆನೇ ಅಲ್ಲೇ ಬ್ಲ್ಯಾಕ್ ಮಾಡ್ಬಿಟ್ರೆ ಅದು ಏನು ಮಾಡೋದು ಏನು ಮಾಡೋದು ಏನು ಮಾಡೋದು ಅದು ಸುಮ್ಮನೆ ಮಾತಾಡ್ತಿದ್ದಾರೆ, ಇವ್ರಿಗೆ ಏನಾರು ಹೆಚ್ಚು ಕಮ್ಮಿ ಆಗುತ್ತೆ ಅನ್ನೋಂಥ ನಂಗೆ ತಲೆ ಬಿಸಿ ಆಗ್ಬಿಟ್ಟಿತ್ತು. ಅಪ್ಪ ನೀ ಯಾಕೆ ಯೋಚನೆ ಮಾಡ್ತೀಯಾ, ಅವ್ರು ಬರ್ತಿದ್ದಂಗೆ ಕರ್ಕೊಂಡೋಗಿ ಅವರೇ ಒಳಗೆ ತೋರಿಸ್ತಾರೆ, ನಿನ್ನ ಬಿಡಲ್ಲ ಅಷ್ಟೇ ಅವ್ರನ್ನ ಬಿಡ್ತಾರೆ ಅಂತ ಹೇಳಿದ್ದೆ ನಾನು. ಹಾಗೇ ಆಯಿತು. ಇಡೀ ಸ್ಟಾಫೇ ಸ್ಟಾಫೇ ಎಷ್ಟು ಚೆನ್ನಾಗಿ ಪ್ರೊಟೆಕ್ಟ್ ಮಾಡಿಕೊಂಡು ನಮ್ಮಪ್ಪನ ಕೇರ್ ಮಾಡಲಿಲ್ಲ ಕಣ್ರಿ. ಪೇಷಂಟ್ ಕಡೆ ನಮ್ಮನ್ನು ಬಿಡಲಿಲ್ಲ ಅಂದರೆ, ನಮ್ಮನ್ನು ಬಿಡಲಿಲ್ಲ ಅಂದರೆ ನಾವು ಲಾಸ್ಟಲ್ಲಿ ಎಂಟ್ರಿ ಲಿಫ್ಟ್ಗೆ, ಅದು ಅಣ್ಣವರು ಬನ್ನಿ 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 ಏನಿದ್ದಕ್ಕೆ ಇದರ ಬಹುಶಃ ನಮ್ಮನ್ನೇ ಬಿಟ್ಬಿಟ್ಟು ಅವರು ಹೋಗ್ಬಿಡ್ತಿದ್ರು ಏನೋ ಗೊತ್ತಿಲ್ಲ. ಸೊ ಹಾಗಾಗಿ ಕರ್ಕೊಂಡೋಗಿ ಒಂದು ಅರ್ಧ ಗಂಟೆ ಕಾಲ ಮಾತಾಡಿದ್ರು ನಮ್ಮ ತಾಯಿ ಹತ್ರ. ನಮ್ಮ ಎಲ್ಲ ಯೋಗಕ್ಷೇಮ ಎಲ್ಲ ವಿಚಾರಿಸ್ಕೊಂಡು ಹೇಗಾಯಿತು ಎಲ್ಲ ಕೇಳ್ತಾ ಎಲ್ಲ ಆಗಿ, ರಾಜ್ is Raj ರಾಜ ಎಂಥ ಗುಣ ಅಂತಂದರೆ ಅಣ್ಣ ಅವ್ರದ್ದು.
ಅಲ್ಲ, ಖರ್ಚು ವೆಚ್ಚ ಎಲ್ಲ ಅವರೇ ನೋಡ್ಕೊಂಡ್ರ?
ಅದೇ ಅದೇ ಹೇಳ್ತೀನಿ ಹೇಳ್ತೀನಿ ಇದು ಬಹಳ ತೂಕವಾದ, ಎಲ್ಲೂ ಹಗುರವಾಗಿ ನಾವು ಅದನ್ನು ಹೇಳೋಕ್ಕಾಗಲ್ಲ, ಅಥವಾ ನಾವು ಹಗುರವಾಗಿ ತಗೊಳ್ಳೂ ಇಲ್ಲ. ಚೆನ್ನ ಅವ್ರನ್ನ ನೋಡ್ಬಿಟ್ಟು ಕಣ್ ಸನ್ನೆ ಮಾಡ್ತಾರೆ. ನಾನು ಅಣ್ಣವ್ರ ಆಪೋಸಿಟ್ ಇದ್ದೀನಿ, ನನ್ನ ರೈಟಿಗೆ ನಮ್ಮಪ್ಪ ಇದ್ದಾರೆ, ನಮ್ಮಪ್ಪನ ರೈಟ್ಗೆ ಚೆನ್ನ ಇದ್ದಾರೆ ಅಂದ್ರೆ ಅಷ್ಟೇ ಕೊಟ್ಬಿಡು ಅಂತೇನ. ಚೆನ್ನ ಹಾಗಂದ ತಕ್ಷಣ ನಾನು ಚೆನ್ನ ನೋಡಿದೆ. ಚೆನ್ನ ಒಂದು ಪ್ಯಾಕೆಟ್ ತೆಗೆದ್ಬಿಟ್ಟು ಅಶ್ವತ್ಥವ್ರು ಕೊಟ್ಟರು. ಅಶ್ವತ್ಥವರು ಬಹುಶಃ ನೀವು ಹಿಂದೆ ಎಲ್ಲ ನೋಡಿರ್ತೀರ, ಒಂದು ಜೋ ಜೋಳಿಗೆ ಹಾಕೊಂಡಂಗೆ ಬ್ಯಾಗ್ ಹಾಕ್ಕೊಂಡಿರೋರು ಮಾತಾಡ್ತೀನಿ. ಈಗ ಈಗ ನಾನು ಈಗ ನೀವೇ ರಾಜ್ಕುಮಾರ್, ನಾನು ಮಾತಾಡ್ತಾ ಇದ್ದೀನಿ. ಹಾಂ, ಅದು ಆಮೇಲೆ ನನ್ನ ಮಗುಗೆ ಗೊತ್ತಾಯ್ತು ಸರ್, ನನಗೆ ಗೊತ್ತಾಗಲಿಲ್ಲ ಅಂತಂದಾಗ ಅವ್ರೇನೋ ಸನ್ನೆ ಮಾಡಿದ್ದಾರೆ. ಆವಾಗ ಇವ್ರು ಹೋಗ್ತಾರೆ, ಹಾಂ ಹಾಂ ಅವ್ನು ಇಸ್ಕೊಂಡು ಹಿಂಗೆ ಹಾಕೊಂಡ್ಬಿಟ್ಟು ಅವ್ರಿಗೆ ಹೇಳೋ ಅಷ್ಟೇ ನಿಗಾ. ಇವ್ರು ಏನು ಕೊಟ್ಟರು ತಾನೇನು ಇಸ್ಕೊಂಡೆ ಅದೇನು ಗೊತ್ತಿಲ್ಲ. ಸಾರ್ ಅಂದ ಅವನಂದ ಅಂದ ತಕ್ಷಣ ಇವ್ರು ಇಸ್ಕೊಂಡ್ರು ಹಾಕ್ಕೊಂಡ್ರು. ನಂಗೆ ಗೊತ್ತಾಯಿತು ಇಲ್ಲಿದ್ದೀನಿ ನಾನು. ಆ ನ್ಯೂಸ್ ಪೇಪರ್ದು ಒಂದು ಒಂದು ಬಂಡಲ್ ಎಲ್ಲ ಆಯಿತು. Rajkumar ಆಯಿತು, ಮಾತಾಡ್ಬಿಟ್ಟು ಅಲ್ಲೇ ಬರ್ತೀನಿ ಶಾರದಮ್ಮನವರೇ, ಆದಷ್ಟು ಬೇಗ ಒಳ್ಳೆಯದು. ಯಾಕೆಂದರೆ ಅವ್ರ ತಂಗಿನೂ ಶಾರದಾ ಅಂತಿದ್ದರು. ಆ ಒಂದು ಬಾಂಧವ್ಯ ನಮ್ಮಮ್ಮನ ಜೊತೆ ಇಟ್ಕೊಂಡಿದ್ರು. ಈ ಜಾಗದಲ್ಲಿ ಎಷ್ಟು ದಿವಸ ಕೂತ್ಕೊಂಡು ಕೆಳಗಡೆ ಕಣ್ರಿ ಮಹಾರಾಜ ಕೆಳಗಡೆ ಕೂತ್ಕೊಂಡು ನಮ್ಮನೇಲಿ ಮುದ್ದೆ, ಅವರೆಕಾಳು ಮೇಲೋಗರ ಎಲ್ಲ ತಿಂದಾರೆ, ಕೋಸಂಬರಿ ಎಲ್ಲ ತಿಂದಾರೆ. ನಮ್ಮ ಮನೆಗೆ ಬಂದರೆ ಅದೇ ತಿಂತಿದ್ದಿದ್ದು ಕೆಳಗಡೆ ಕೂತ್ಕೊಂಡು. ಅಂದ್ರೆ ನಾವಾಗೆಲ್ಲ ಟೇಬಲ್ ಮಿಲ್ಸು ಇರಲಿಲ್ಲ ಇಟ್ಕೊಳ್ಳೆ. ಪುಟ್ಟಣ್ಣ ಕಣಗಾಲ ಎಷ್ಟು ಜನ ಬಂದು ಕೂತಿದ್ದಾರೆ ಗೊತ್ತಾ? ಆದರೆ ಅಣ್ಣ ಅವ್ರು ಬಂದಷ್ಟು ಸಲ ನಮ್ಮ ಮನೆಗೆ ಬೇರೆ ಯಾರೂ ಬರಲಿಲ್ಲ. ಸರಿ ಆಯ್ತಲ್ಲ, ಆಮೇಲೆ ಹೇಳ್ಬಿಟ್ಟು ಹೊರಟೋದ್ರು. ಮಾರನೇ ದಿವಸ ಇವ್ರಿಗೆ ಹೋಗ್ತೀನಿ ಹಾಸ್ಪಿಟ್ಲಿಗೆ, ತಲೆ ಕೆಡ್ಸ್ಕೊಂಡು ಕೂತಿದ್ದಾರೆ. ನಾವು ಬೇರೆ ಕಡೆ ಇದ್ದು, ಅವ್ರು ಬೇರೆ ಕಡೆ ಇದ್ದರು. ಏನೋ ರಾತ್ರಿ ಎಲ್ಲ ನಿದ್ದೆ ಬರಲಿಲ್ವಾ ಅಂದೆ. ಹೀಗೆ ನೋಡಿ, ನಿಮ್ಮನ್ನೇ ಕೇಳ್ತಿರೋದು ಸ್ವಾಮಿ, ರಾತ್ರಿ ಎಲ್ಲ ನಿದ್ದೆ ಬರಲಿಲ್ಲ ತಾನೇ ಅಂದರು. ಯಾಕೆ ಅಂದರು. ಅಣ್ಣವ್ರು ದುಡ್ಡು ಕೊಟ್ಬಿಟ್ರಲ್ಲ ಇನ್ನೇನು ಅಂದೆ. ನಿಂಗೆ ಗೊತ್ತಾಯ್ತು? ಓ, ನನ್ನ ಎದುರಿಗೆ ಕೊಟ್ರಲ್ಲಪ್ಪ ಅಂದೆ. ನಂಗೆ ಗೊತ್ತೇ ಆಗಲಿಲ್ಲ ಕಣೋ, ನಾನೇನೋ ಬ್ರೆಡ್ಡು ಅಂದ್ಕೊಂಡೆ. ಆಮೇಲೆ ರೂಮ್ಗೆ ಹೋಗಿ ತೆಗೆದು ನೋಡಿದ್ರೆ ದುಡ್ಡು ಕೊಡು. ಆ ದುಡ್ಡು ಅಂತ ಹೇಳಬೇಕಾದ್ರೂ ಅದ್ರ ತೂಕ ಅಂತ ಒಂಥರ ಆ ಭಾವ, ದುಡ್ಡು ಕೊಡು. ಸರಿ, ನೆಕ್ಸ್ಟ್ ಏನು ಮಾಡ್ತೀರಾ ಅಂತನೂ ನಂಗೆ ಗೊತ್ತು. ಏನು ಏನು ಮಾಡ್ತೀಯಾ ಕೇಳಲಿಲ್ಲ ಸರ್. ಅದನ್ನು ಹೇಳ್ತೀನಿ ಮುಂದೆ ಒಂದು ಸಲ ಹೇಳ್ತೀನಿ ಮುಂದಿನ ಇದರಲ್ಲಿ, ಯಾಕೆಂದರೆ ಆವಾಗ ನಿಮಗೆಲ್ಲ ಅರ್ಥ ಆಗೋಗುತ್ತೆ. ನೆಕ್ಸ್ಟ್ ಏನು ಮಾಡ್ತೀರಾ ಅಂತನೂ ಗೊತ್ತು. ಏನೋ ವಾಪಸ್ ತೊಗೊಂಡು ಕೊಡೋದು. ಕರೆಕ್ಟ್ ಕರೆಕ್ಟ್, ನನ್ನ ಮಗ ಆಗಿದ್ದಕ್ಕೆ ಸಾರ್ಥಕ ಆಯ್ತು ಕಣ. ಆದರೆ ಈಗಲೇ ಕೊಡಲ್ಲ, ಕೊಟ್ಟರೆ ಮುಖದ ಮೇಲೆ ಬಿಸಾಟಂಗಾಗುತ್ತೆ. ಒಂದು ಮೂರ್ನಾಲ್ಕು ದಿವಸ ಆದಮೇಲೆ ತೊಗೊಂಡೋಗಿ ಕೊಟ್ಬಿಡ್ತೀನಿ. ಹಾಗೆ ಮೂರ್ನಾಲ್ಕು ದಿವಸ ಆದಮೇಲೆ ತೊಗೊಂಡೋಗಿ ವಾಪಸ್ ಕೊಡ್ತಾರೆ. ಕೊಟ್ಟಾಗ ಅಣ್ಣವರು ನಮಸ್ಕಾರ ಮಾಡ್ಬಿಟ್ಟು ಕಾಲಿಗೆ, ಅಶ್ವತ್ಥರೇ, ದೇವರು ನಿಮಗೆ ಎಂಥ ಶ್ರೀಮಂತಿಕೆ ಕೊಟ್ಟಿದ್ದಾನೆ, ನನಗೆ ಇಷ್ಟೆಲ್ಲ ಕೊಟ್ಟಿದ್ರು, ನನಗೆ ಅದಾಗಲಿಲ್ವಲ್ಲ. ಶಿವಣ್ಣ ಈ ಚದುರಿದ ಚಿತ್ರಗಳು ಬರುತ್ತಲ್ಲ ಪೇಪರಲ್ಲಿ, ಅಶ್ವತ್ಥವರು ಭಾಳ ಕಷ್ಟದಲ್ಲಿದ್ದಾರೆ ಅಂತ ಎರಡು ಸಾವಿರದ ಮೂರನೇ ಇಸ್ವಿಲಿ ಸಮರ ಅವರು ಎರಡು ಸಾವಿರದ ನಾಲ್ಕು ಐದರ ಸಂದರ್ಭದಲ್ಲಿ ಸಾರಿ ಎರಡು ಸಾವಿರದ ನಾಲ್ಕು ಕರೆಕ್ಟ್. ಆ ಸಂದರ್ಭದಲ್ಲಿ ಅಪ್ಪಾಜಿ ಅಂಕಲ್ಲು ಭಾಳ ಪ್ರಾಬ್ಲಮ್ನಲ್ಲಿದ್ದಾರಂತೆ, ನಾನು ಹೋಗಿ ಏನಾದ್ರು ಸಹಾಯ ಮಾಡ್ಬಿಟ್ಟು ಬಂದ್ಬಿಡ್ತೀನಿ ಅಂತ ಶಿವಣ್ಣ ಅಣ್ಣವ್ರಿಗೆ ಹೇಳ್ತಾರಂತೆ. ಇದು ಅವರ ಇಂಟರ್ವ್ಯೂಲೇ ಹೇಳಿದ್ದು. ಸೊ ಆವಾಗ ಬೇಡಕಂದ ಬೇಡ, ಅಶ್ವತ್ಥ ಅನ್ನೋದು ಬಹಳ ಸೂಕ್ಷ್ಮ ಜೀವಿ, ಅದನ್ನು ಹಾಗೆಲ್ಲ ನಡ್ಸ್ಕೋಬಾರ್ದಪ್ಪ. ಏನು ಬಾಂಧವ್ಯ ರೀ? ಹಾಂ, ಬರ್ತಾರೆ. ಆಮೇಲೆ ಎರಡು ಸಾವಿರದ ನಾಲ್ಕನೇ ಇಸ್ವಿ ಡಿಸೆಂಬರಲ್ಲಿ ಬರ್ತಾರೆ, ಇಡೀ ಕುಟುಂಬನೇ ಬರುತ್ತೆ, ಹನ್ನೆರಡು ಹದಿಮೂರು ಜನ ಬರ್ತಾರೆ. ಪಾರ್ವತಮ್ಮವರು ಇಲ್ಲಿ ಕೂತಿರ್ತಾರೆ, ಎಲ್ಲ ಆಗಿರುತ್ತೆ. ಅವ್ರು ಬಂದಿರೋದು ನಾವೇನಾರ ನಿಮಗೆ ಸಹಾಯ ಮಾಡೋಣ, ಯಾವ ರೀತಿ ಮಾಡ್ತಾರೆ ನಿಮ್ಗೆ ಅನುಕೂಲ. ಎರಡು ಗಂಟೆ ಕಾಲ ಇಬ್ಬರು ಮಾತಾಡ್ತಾರೆ ಮಾತಾಡ್ತಾರೆ, ಎಲ್ಲ ಲೌಕಿಕವಾಗಿ ಎಲ್ಲ ಮಾತಾಡ್ತಿರ್ತಾರೆ, ಆದರೂ ದುಡ್ಡಿನ ವಿಷಯನೇ ಮಾತಾಡ. ಆವಾಗ ಅಣ್ಣವ್ರ ಕುಟುಂಬ, ಅಶ್ವಥ್ ಅವ್ರ ಕುಟುಂಬದ ಬಾಂಧವ್ಯ ಇದರಲ್ಲಿ ಏನು ಅಂತ ಗೊತ್ತಾಗತ್ತೆ ನೋಡಿ. ಹೊರಡೋಣ ಟೈಮ್ ಆಯಿತು ಅಂತ ಶುರು ಆಗುತ್ತೆ. ಹೊರಡೋ ಟೈಮಿಗೆ ತಲೆ ಅರ್ಶಿನ ಕುಂಕುಮ ಕೊಡ್ತೀನಿ ಅಂತ ಅಂದ್ಬಿಟ್ಟು ನನ್ನ ಹೆಂಡತಿ ಪಾರ್ವತಮ್ಮ ಅವ್ರಿಗೆ ಎಲ್ಲ ಅರ್ಶಿನ, ಇವ್ರಿಗೂ ಭಯ ಅಶ್ವಥ್ ಅವ್ರನ್ನ ಕಂಡ್ರೆ ಅಂತ ಪಾರ್ವತಮ್ಮ ಅಂತಾರೆ. ಅಣ್ಣವರು ಭಯ ನಮ್ಮ ಮಾವನವ್ರನ್ನ ಕಂಡ್ರೆ ಏ ಅವ್ರು ಯಾಕೆ ಇದಕ್ಕೆ, ಅಯ್ಯೋ ಯಾವುದಕ್ಕೆ ಬಂದು ಆ ವಿಷಯನೇ ಮಾತಾಡಲಿಲ್ಲ.
ಯಾರು ಹೇಳಿದ್ದು ಕಂಡ್ರೆ ಭಯ ಅಂತ?
ಪಾರ್ವತಮ್ಮ ಅವರು ನನ್ನ ಹೆಂಡತಿಗೆ ಹೇಳ್ತಾರೆ, ಆ ಯಾವ ವಿಷಯಕ್ಕೆ ಬಂದು ಅದನ್ನೇ ಮಾತಾಡಲಿಲ್ಲ ಅಂತ ಹೇಳ್ತಾರೆ. ಏನಾದ್ರು ಸಹಾಯ ಮಾಡಬೇಕು ಅಂತ ಅಂದ್ಕೊಂಡು ಬಂದರು, ಆ ವಿಷಯ ಎತ್ತಲೇ ಇಲ್ಲ ಇವರು ಅಂತ. ಅಲ್ಲಿಗೆ ಆ ಮ್ಯಾಟ್ರ್ ಅವ್ರ ಹತ್ರನೇ ಉಳ್ಕೊಳ್ಳುತ್ತೆ. ಅವರು ಅದಕ್ಕೆ ಬಂದಿದ್ರು ಅಂತ ಅಶ್ವತ್ಥವ್ರಿಗೂ ಗೊತ್ತಿಲ್ಲ, ಅವರು ಬಂದಿದ್ದು ಮಾತಾಡೋಕ್ಕಾಗಲಿಲ್ಲ ಅಂತ ಅವ್ರು ಸುಮ್ಮನೆ ಹಾಗೆ ಹೋಗ್ತಾರೆ. ಮನೆಯವರೆಲ್ಲ ಹೋಗ್ತಾರೆ ಸರ್, ಒಬ್ಬರ ಎಲ್ಲ ಹೋಗ್ಬೇಕಾದ್ರೆ ಅಶ್ವತ್ಥವ್ರ ಕಾಲಿಗೆ ನಮಸ್ಕಾರ ಮಾಡಿ ಹೋಗ್ತಾರೆ. ಕೊನೆಯಲ್ಲಿ ಕಣ್ಣು ಕಡತಾಗಿದೆ ಸರ್, ಯಾವ ಸಿನಿಮಾ ಸಿಚುಯೇಷನ್ನು ಇಲ್ಲ ಸರ್. ಈಗ ಅನ್ಕೊಳ್ಳಿ, ಕ್ಯಾಮ್ರಾನೇ ಅಶ್ವಥ್ ಅಂತ, ನಾನೇ ಅಣ್ಣವರು ಅಂತ ತಿಳ್ಕೊ, ತಲೆಯಿಂದ ಕಾಲ್ವರೆಗೂ ಸವರ್ಬಿಟ್ಟು ಕಾಲು ಮುಟ್ಟು ನಮಸ್ಕಾರ ಮಾಡಿ ಕಣ್ಣಲ್ಲಿ ನೀರು ಹಾಕ್ಕೊಂಡು ದೇವರಿಚ್ಛೆ ಇದ್ದರೆ ಮತ್ತೆ ಭೇಟಿಯಾಗೋಣ ಅಂದ್ಬಿಟ್ಟು ಹೋಗ್ತಾರೆ. ಕಣ್ಣಲ್ಲಿ ನೀರು ಹಾಕೊಂಡು ಹೋಗ್ತಾರೆ ಅಣ್ಣವರು. ಅಶ್ವತ್ಥರು ಕಣ್ಣಲ್ಲಿ ನೀರು ಹಾಕ್ತಾರೆ. ಯಾಕಂದ್ರೆ ಅವರು ಪರಸ್ಪರ ಇದು ಯಾತಕ್ಕೆ ಅಂತಂದ್ರೆ ಈ ವಿಷಯಕ್ಕೆ ಒಂದು ಸಣ್ಣದು ಹೇಳ್ಬಿಟ್ಟು ಇದನ್ನು ಮುಗಿಸ್ಬಿಡ್ತೀನಿ.
ಅಶ್ವತ್ಥ್ ರಾಜ್ ರಿಲೇಷನ್ಶಿಪ್ಪನ್ನು ನಾನು ಡಾಕ್ಟರ್ ರಾಜ್ ಅಶ್ವಥ್ ಅವರು ಕೃಷ್ಣ ಸುಧಾಮ ಇದ್ದಂಗೆ ಅನ್ನೋ ಒಂದು ಪ್ರಶ್ನೆನ ಮಾಡಿದಾಗ ಶಿವಣ್ಣ ಒಂದು ಹೇಳ್ತಾರೆ ಮಾತು. ಆ ಮಾತನ್ನ ಇಲ್ಲಿ ಕೋಟ್ ಮಾಡ್ತೀನಿ. ನೀವು ಅಂತಸ್ತು ಆಸ್ತಿ ಅನ್ನೋ ವಿಷಯದಲ್ಲಿ ಹೇಳ್ತಾರೆ ನಾವು ಒಪ್ಪಲ್ಲ, ಅವನು ಮಹಾರಾಜ ಇವನು ಭಿಕ್ಷುಕ, ಅದು ನಾವು ಒಪ್ಪಲ್ಲ. ಸ್ನೇಹದಲ್ಲಿ ಸ್ನೇಹ ಎಸ್, ಸ್ನೇಹದಲ್ಲಿ ಇಲ್ಲೂ ಹಾಗೆ ಪರಲೋಕದಲ್ಲೂ ಹಾಗೆ ಇರ್ತಾರೆ ಅನ್ನೋ ಒಂದು ಗೋಲ್ಡನ್ ವರ್ಡ್ಸ್ನ ಶಿವಣ್ಣ ನನಗೆ ಹೇಳಿದ್ರು. ಈ ಥರ ವ್ಯವಹಾರ, ಈ ಥರ ಒಂದು ಸಂಬಂಧ ಡಾಕ್ಟರ್ ರಾಜ್ ಅಶ್ವಥ್ ಅವ್ರಿಗಿತ್ತು. ಇದು ಅಶ್ವತ್ತು ಒಂದು ಶಿಸ್ತು ಅಥವಾ ಒಂದು ದುಡ್ಡಿನ ಒಂದು ಪೋರ್ಷನ್.
ಹಾಸ್ಪಿಟಲ್ಗೆ ಅಣ್ಣವ್ರು ಕಾಸು ಕೊಡ್ತಾರೆ, ಅದನ್ನು ವಾಪಸ್ ಕೊಟ್ಟಿದ್ದೆ. ಎಷ್ಟಿತ್ತು ಅದರಲ್ಲಿ ಎಷ್ಟಿತ್ತು ಅದರಲ್ಲಿ
ಅದೇ ನಾನು ಹೇ ಸರ್ ಒಂದು ವಿಷಯ ಹೇಳ್ತೀನಿ. ಫಸ್ಟ್ ಅಣ್ಣವ್ರದ್ದು ವಿಷಯ ಹೇಳ್ಬಿಟ್ಟು ಹೇಳ್ತೀನಿ. ನಿಮ್ಮೆಲ್ರಿಗೂ ಆಶ್ಚರ್ಯ ಆಗುತ್ತೆ. ಆಶ್ಚರ್ಯ ಆಗೋದ್ರಲ್ಲೇನೋ ಇದಿಲ್ಲ, ಪ್ರಾಯಶಃ ನಿಮ್ಮ ಮನೇಲೂ ಅದು ನಡೆದಿರಲ್ಲ. ನಾನು ಧೈರ್ಯವಾಗೇ ಹೇಳ್ತೀನಿ. ಹಾಸ್ಪಿಟ್ಲಿಗೆ ಬಂದು ಅವ್ರು ಹಣ ಕೊಟ್ಟರು ಅಂತ ಅನ್ನೋ ವಿಷಯ ಹೇಳಿದ್ದಾಯಿತು. ಒಂದು ಮೂರು ದಿವಸನೋ ನಾಲ್ಕು ದಿವಸನೋ ಇನ್ನೊಂದು ಎರಡು ದಿವಸಕ್ಕೇನೋ ನಮ್ಮ ಅಮ್ಮನ ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಮಾಡ್ತಾರೆ ಅನ್ನೋ ಟೈಮಲ್ಲಿ ಇವರು ಸದಾಶಿವನಗರ ಸದಾಶಿವನಗರ ಮನೆಗೆ ಹೋಗಿ ಅಣ್ಣ ಅವರು ಯಾವ ಟೈಮಲ್ಲಿ ಸಿಗ್ತಾರೆ ಕೇಳಿಕೊಂಡು ಮುಂಚಿತವಾಗಿ ಇಬ್ಬರೂ, ಅಂದರೆ ಪಾರ್ವತಮ್ಮ ಮತ್ತು ರಾಜ್ಕುಮಾರ್ ಅವರಿಬ್ಬರೂ ಇದ್ದಾಗ ಭೇಟಿಯಾಗಬೇಕು ಅಂತ ಆ ಥರ ಪ್ಲ್ಯಾನ್ ಮಾಡಿಕೊಂಡು ಹೋದರು. ಹೋಗ್ಬಿಟ್ಟು ಒಂದು ಸ್ವಲ್ಪ ಹೊತ್ತೆಲ್ಲ ಮಾತಾಡಾದ್ಮೇಲೆ, ಹೋದ ತಕ್ಷಣ ಏನು ಮಾಡಿಲ್ಲ, ಮಾತಾಡಲ್ಲ ಆದಮೇಲೆ ಊಟ ಮಾಡ್ಕೊಂಡೋಗಿ ಹಾಗೆ ಹೀಗೆ ಅಂತೆಲ್ಲ ಅಣ್ಣವರಂತೆ ಆಯ್ತು ಸರ್ ಆಯ್ತು ಸರ್ ಅಂತೆಲ್ಲ ಹೇಳಿ ನಾನು ಒಂದು ಮುಖ್ಯವಾದ ಕೆಲಸಕ್ಕೆ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಹಣ ತೆಗೆದು, ಅಂದರೆ ಅವ್ರು ಕೊಟ್ಟರಲ್ಲ ಆ ಹಣನ ತೆಗೆದು ಕೊಟ್ರು. ಏನಿದು ಸರ್, ನೀವು ನಮ್ಮ ಮೇಲೆ ಅಭಿಮಾನ ಇಟ್ಟಿದ್ರಲ್ಲ, ಇಷ್ಟು ಸಾಕು ಸರ್, ಕೊನೆಯವರೆಗೂ ಹೀಗೆ ಇದ್ಬಿಡೋಣ ಸರ್, ನನಗಿದು ಬೇಡ ಅಂದಾಗ ಅಣ್ಣವ್ರ ಕಾಲಿಗೆ ನಮಸ್ಕಾರ ಮಾಡಿ, ಅಶ್ವತ್ಥವರೇ, ಎಂಥ ಶ್ರೀಮಂತಿಕೆ ನಿಮಗೆ ದೇವರು ಕೊಟ್ಟಿದ್ದಾರೆ, ಈ ಶ್ರೀಮಂತಿಕೆ ನನ್ನಲ್ಲಿಲ್ವಲ್ಲ, ನನಗಿದೆಲ್ಲ ಇದ್ರುವೆ ಅಂತ ಹೇಳೋದಂತೆ. ಆದರೂ ಕೂಡ ರಾಜ್ಕುಮಾರ್ಗೆ ಅಶ್ವಥ್ ಅವ್ರಿಗೆ ಏನಾರ ಸಹಾಯ ಮಾಡಬೇಕು, ಸೇವೆ ಮಾಡಬೇಕು ಅನ್ನೋದು ಮನಸ್ಸಲ್ಲಿ ಇದ್ದೇ ಇತ್ತು. ನೋಡಿ, ಆ ಜೀವ ಹೇಗೆ ಚಡ್ಪಡಿಸ್ತಿತ್ತು ಅಂತ. ಏನು ಮಾಡೋಕ್ಕಾಗ್ತಿಲ್ಲ. ತನ್ನ ತಂಗಿ ಥರ, ಅವರ ತಂಗಿ ಹೆಸರು ಶಾರದಾ, ನನ್ನ ತಾಯಿ ಹೆಸರನ್ನು ಶಾರದಾ. ಅದಕ್ಕೆ ಏನಾರ ಆ ಕೊನೆ ಪಕ್ಷ ನಮ್ಮ ವಾಹನನಾದರೂ ಕೊಡ್ತೀವಿ, ಅದರಲ್ಲಾದರೂ ಶಾರದಮ್ಮನವ್ರನ್ನ ಮೈಸೂರಿಗೆ ಕರ್ಕೊಂಡೋಗಿ ಒಂದು ಸಣ್ಣ ಸೇವೆನಾರ ಮಾಡೋದಕ್ಕೆ ಅವಕಾಶ ಕೊಡಿ.
ರೀ, ಅಷ್ಟು ದೊಡ್ಡ ವ್ಯಕ್ತಿ, ಹಾಂ, ಆ ಥರ ಇದ್ದರು ಎಷ್ಟು ಸಣ್ಣದಾಗಿ ಕುಗ್ಗಿ ಒಂದು ಮನವಿ ಮಾಡ್ಕೊಳ್ಳೋ ಲೆವೆಲ್ಗೆ ಇರುವಂಥ ಎಂಥ ಹೃದಯ, ಎಂಥ ಮನಸ್ಸು. ನಿಜವಾಗಲೂ ನಮಗೆ ಅದನ್ನು ಅದನ್ನು ಹೇಗೆ ಡೈಜೆಸ್ಟ್ ಮಾಡ್ಕೋಬೇಕು ಅಂತಲೇ ಗೊತ್ತಾಗಲ್ಲ. ಈಗಿನವ್ರಿಗೆ ಯಾರಿಗೂ ಇಲ್ಲ ಕಣ್ರಿ, ಇರೋಕ್ಕೆ ಸಾಧ್ಯನೇ ಇಲ್ಲ ಅಲ್ಲಿ. ಯಾಕೆ ಅಂದರೆ ಒಳ್ಳೆ ಗಾಳಿ ಒಳ್ಳೆಯದು ಆಹಾರ ತಿಂದವರು ಅಂತಾರಲ್ಲ, ಆ ಥರ ಒಳ್ಳೆ ಟೈಮಲ್ಲಿ ಇದ್ದವರು. ಹಾಗಾಗಿ ಅಣ್ಣವರು ಕೂಡ ಅಶ್ವತ್ಥ ಅವ್ರಿಗೆ ಆ ರೀತಿ ಬೆಲೆನೂ ಕೊಡ್ತಾಯಿದ್ರು. ಆಮೇಲೆ ಇನ್ನೊಂದು ವಿಷಯ ಎಲ್ರಿಗೂ ಕುತೂಹಲ ಆಗುತ್ತೆ, ನೀವು ಕೇಳಿದ್ರಿ ಎಷ್ಟಿತ್ತು ದುಡ್ಡು ಅಂತ. ನನ್ನ ತಂದೆ ನಮ್ಮನ್ನು, ನಾ ಹೇಳ್ತಿರೋದು ಎಲ್ಲ ಮಕ್ಕಳು ಬೆಳೆಸಿರೋ ರೀತಿ, ನಾನೊಬ್ಬ ಅಳವಡಿಸ್ಕೊಂಡಿದ್ದೀನಿ ಅಂತ ನಾನು ಹೇಳ್ತಿಲ್ಲ. ಯಾರ್ಯಾರು ಎಷ್ಟೆಷ್ಟು ಅಳವಡಿಸ್ಕೊಂಡಿದ್ದಾರೋ ಅವರವ್ರಿಗೆ ಸೇರಿದ್ದು. ನಾಲ್ಕು ಜನ ಮಕ್ಕಳು ಉಳ್ಕೊಂಡಿರೋರು. ಈಗ ಉದಾಹರಣೆಗೆ ಇದೊಂದು ಲೆಟ್ರ್ ಅಂದ್ಕೊಳ್ಳಿ, ಇದು ಪೋಸ್ಟ್ ಕಾರ್ಡ್. ಈ ಪೋಸ್ಟ್ ಕಾರ್ಡಲ್ಲಿ ಈ ಕಡೆ ನೀವೆಲ್ಲ ಅಕಸ್ಮಾತ್ ಪೋಸ್ಟ್ ಕಾರ್ಡ್ ನೋಡಿಲ್ಲದೆ ಹೋದ್ರೆ ನೋಡ್ಕೊಳ್ಳಿ, ಕೇಳ್ಕೊಳ್ಳಿ. ಇಲ್ಲಿ ಮ್ಯಾಟ್ರ್ ಬರೆಯೋದು ಅಂದರೆ ವಿಷಯ ಏನು ಅಂತ, ಈ ಕುಶಲೋಪರಿ ಎಲ್ಲ ಎಲ್ಲ ವಿಚಾರಿಸೋದು, ನಾ ಈ ಕಾರಣಕ್ಕೆ ಇದು ಪತ್ರ ಬರೆದಿದ್ದೀನಿ ಅಂತ ವಿಷಯ ತಿಳಿಸೋದಾಗಿರುತ್ತೆ. ಈ ಕಡೆ ಅಡ್ರೆಸ್ಸು ಬರೆಯುವಂಥದ್ದಾಗಿರುತ್ತೆ. ಪೋಸ್ಟ್ ಕಾರ್ಡ್ ಅಂದರೆ ಓಪನ್ ಲೆಟರ್ ಅದು. ಅಕಸ್ಮಾತ್ ನಮ್ಮ ಇಲ್ಲಿ ಒಂದು ಪೋಸ್ಟ್ ಬಾಕ್ಸ್ ನಮ್ಮ ಮನೇಲಿ ಆಗಿನ ಕಾಲದಿಂದನೂ ಇಡ್ತಿತ್ತು. ಆ ಬಾಕ್ಸಲ್ಲಿ ಹೀಗಿರುತ್ತೆ ಅಂತ ಇಟ್ಕೊಳ್ಳಿ. ಅವರು ರೂಮಿಂದ ಬಂದರೆ ಇದನ್ನು ಓಹ್ ಯಾವುದೋ ಕಾರ್ಡ್ ಬಂದಿದೆ ಅಂತ ನೋಡೋರು. ಇಲ್ಲಿ ವಿಷಯ ಇದೆ ಅಲ್ವಾ, ಈಗ ಅಂದ್ಕೊಳ್ಳಿ, ಶಂಕರ್ ಅಶ್ವಥ್ ಅವರೇ ನಮಸ್ಕಾರಗಳು, ನಾವು ಇಂಥ ದಿವಸ ಭೇಟಿಯಾಗಿದ್ದಂತ ಏನೋ ಬರೆದಿದ್ದಾರೆ ಅಂತ ಇಟ್ಕೊಳ್ಳಿ. ಹೀಗೇನಾರ ಇದ್ದರೆ ಅವರು ತಗೋತಿದ್ದಿದ್ದು ಕೈಗೆ ಹೀಗೆ ತಿರ್ಸಿ ಹಿಂಗೆ ತಗೊಳ್ಳೋರು. ಎಂಥ ಸಭ್ಯತೆ ರೀ. ಫಸ್ಟ್ ಅಡ್ರೆಸ್ ಯಾರಿಗೆ ಬರ್ದಿದ್ದಾರೆ ಅಂತ ನೋಡುವಂಥದ್ದು. ಶಂಕರ್ ಅಶ್ವಥ್ ಅಂದರೆ ಅದನ್ನು ಹೀಗೆ ಇಡೋರು, ಯಾರ ಗೊತ್ತಿಲ್ಲದೆ ಹೀಗಿಟ್ಟಿದ್ರೆ ಅದನ್ನು ಅಡ್ರೆಸ್ ಕಾಣೋ ಹಾಗೆ ಇಡೋರು. ಅಂದರೆ ಯಾರಿಗೆ ಬಂದಿದೆಯೋ ಅವರು ತೆಗೆದು ಓದಬೇಕು ಅಂತ. ಹಾಗೆ ಅಕಸ್ಮಾತ್ ತನಗೆ ಬಂದಿದ್ದ ಪತ್ರ ಅಂದ್ಕೊಳ್ಳೋಣ, ಇನ್ಲ್ಯಾಂಡ್ ಲೆಟರ್. ಇನ್ಲ್ಯಾಂಡ್ ಲೆಟರ್ ಅಂದರೆ ಫೋಲ್ಡ್ ಮಾಡಿ ಬರುತ್ತೆ, ಅದು ನೀವು ಈಗಿನ ಪೋಸ್ಟಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಅವ್ರಿಗೆ ಯಾರೋ ಬರ್ತಿರ್ತಾರೆ ಅಭಿಮಾನಿಗಳು. ಅಕಸ್ಮಾತ್ ಅದು ಒಂದೊಂದು ಸಲ ಓಪನ್ ಆಗೋದು. ಈ ಓಪನ್ ಮಾಡಿದ್ದು ಅಲ್ಲೇ ಪೋಸ್ಟ್ ಬಾಕ್ಸಲ್ಲಿ ಇಡ್ತಿದ್ರಲ್ಲ, ಬಂದು ನೋಡಿ, ನನಗೆ ಬಂದಿರೋ ಲೆಟರ್ ಯಾರೋ ಓಪನ್ ಮಾಡಿದ್ರಲ್ಲ, ಯಾರು ಓಪನ್ ಮಾಡಿದ್ದು ಅಂತ ನಮ್ಮನ್ನು ಕೇಳೋರು, ನಾವು ಎದುರುಗಡೆ ಇದ್ದರೆ. ಇಲ್ಲ ಅಂದರೆ ನಮ್ಮ ಅಮ್ಮನ ಕೇಳೋರು, ಯಾರೇ ಓಪನ್ ಮಾಡಿದ್ದ ಅಂತಂದರೆ ನಾನು.
ಹೇ, ಎಂಥ ಕೆಟ್ಟ ಅಭ್ಯಾಸ, ಬೇರೆಯವ್ರಿಗೆ ಬಂದಿರೋ ಪತ್ರನೆಲ್ಲ ಒಡೆದು ಓದ್ತೀಯ, ಎಂಥ ಸಂಸ್ಕಾರ. ಆ ಸಂಸ್ಕಾರನ ನಾನು ಅಳವಡಿಸ್ಕೊಂಡಿದ್ದೀನಿ. ಇದೆಲ್ಲ ನಮ್ಗೆ ಅದೇನೋ ಅದು ಅಭ್ಯಾಸ ಆಗಿದೆ ಅಂತ ನಾನು ಹೇಳ್ತಾ ಇರೋದು. ಎಷ್ಟೋ ಸಲ ನಾವು ಪಾಸ್ಬುಕ್ ಎಂಟ್ರಿ, ನಮ್ಮಪ್ಪ ಲೆಕ್ಕಾಪತ್ರದಲ್ಲಿ ಭಾಳ ಕರೆಕ್ಟು, ಇನ್ಕಮ್ ಟ್ಯಾಕ್ಸ್ಗೆ ತಾನೇ ಎಲ್ಲ ಬರೆದು ಕೊಡ್ತಿದ್ರು, ಹೈಯರ್ ಅಕೌಂಟ್ಸ್ ನಾಲೆಡ್ಜ್ ಇದ್ದಿದ್ದರಿಂದ. ಸೊ ಅವರು ಆ ಪಾಸ್ಬುಕ್ಗೆ ಎಂಟ್ರಿ ಹಾಕ್ಸು ಅಂತ ಕೊಡ ಕೊಟ್ಟರೆ ನಾವು ಅದ್ರಲ್ಲಿ ಯಾವುದೋ ಒಂದು ಎಂಟ್ರಿ ಮಿಸ್ ಆಗಿರೋದು ನಮಗೆ ಗೊತ್ತಿರ್ತಿರ್ಲಿಲ್ಲ, ಅವ್ರಿಗೆ ಗೊತ್ತಿರೋದು. ಏ ಬಿಡದೆ ಏನು ಆಗೈತಂದಿದ್ಯಾ ಅಂದು, ಪೂರ್ತಿ ಎಂಟ್ರಿನೇ ಹಾಕಿಲ್ವಲ್ಲ, ಮೂರು ಎಂಟ್ರಿ ಹಾಕ್ಬೇಕಾಯ್ತು, ಎರಡೇ ಹಾಕಿದಾರಲ್ಲ ಅನ್ನೋರು. ನಮಗೇನು ಗೊತ್ತು? ಯಾಕೆ ಅಂದರೆ ನಾವು ತೆಗೆದು ನೋಡ್ತಿರ್ಲಿಲ್ಲ. ನಮ್ಮ ಅಕ್ಕನ ನಮ್ಮ ಅಪ್ಪನ ಅಕೌಂಟಲ್ಲಿ ಎಷ್ಟು ಬ್ಯಾಲೆನ್ಸ್ ಇರ್ತಿತ್ತು ಅಂತ ನಮಗೆ ಗೊತ್ತೇ ಇರ್ತಿರ್ಲಿಲ್ಲ. ಯಾಕೆ ಅಂದರೆ ಆ ಸಂಸ್ಕಾರನ ನನ್ನ ತಂದೆ ಬೆಳೆಸಿದ್ರು. ಇವತ್ತಿನ ದಿವಸ ಈಗ ನೀವು ಕೇಳಿದ್ರೆ ಅಣ್ಣವರು ಎಷ್ಟು ಹಣ ಕೊಟ್ಟರು ಅಂದರೆ ನಿಜವಾಗ್ಲೂ ನಮ್ಮ ಅಪ್ಪರಾಣೆ ನಮಗೆ ಗೊತ್ತಿಲ್ಲ. ನಮ್ಮ ಅಪ್ಪನ ಮೇಲೆ ಆಣೆ ಮಾಡಿ ಹೇಳ್ತೀನಿ. ಅದೇ ಥರ ನಾನು ಒಂದು ಸಿನಿಮಾಕ್ಕೆ ಎಷ್ಟು ತಗೋತೀನಿ ಅಂತ ನಮ್ಮಪ್ಪ ಕೇಳ್ತಿರ್ಲಿಲ್ಲ, ನಮ್ಮಪ್ಪ ಒಂದು ಸಿನಿಮಾಕ್ಕೆ ಎಷ್ಟು ತಗೋತಾನೆ ಅಂತ ನಾನು ಕೇಳ್ತಿರ್ಲಿಲ್ಲ. ಇವತ್ತಿನ ದಿವಸ ನನ್ನ ಹೆಂಡತಿ ಕೇಟ್ರಿಂಗ್ ಮಾಡ್ತಾಳೆ, ಅವಳು ಪಾಸ್ಬುಕ್ಕು ನಾನು ತೆಗೆದು ನೋಡಲ್ಲ, ನನ್ನ ಪಾಸ್ಬುಕ್ಕು ಅವಳು ತೆಗೆದು ನೋಡಲ್ಲ. ಆ ರೀತಿ ಆ ಸಂಸ್ಕಾರ ನಮ್ಮಪ್ಪ ನಮಗೆ ಕಲಿಸಿದ್ದಾರೆ. ಇದು ನೀವು ಶಿಸ್ತು ಅಂತೀರ ಅಥವಾ ಮತ್ತೊಂದು ಅಂತೀರ, ನಿಮಗೆ ಸೇರಿದ್ದು.